ಓ ಗೆಳತಿ ನೀನ ನೊಡತಿ, ಓ ಗೆಳತಿ ನೀನ ನೊಡತಿ, ನಿನಗಾಗಿ ಪ್ರೀತಿ ಮಾಡುವೆ ನಾ ಪ್ರೀತಿ, ನಿನಗಾಗಿ ನಾ ಪ್ರೀತಿ ಮಾಡುವೆ ಓ ಗೆಳತಿ.
ಹೋ ಗೆಳೆಯ,
You love me,
ಬಾ ಗೆಳೆಯ, I love you.
you love me.
ಅನುರಾಗ ಹೂವರಳಿ ತುಂಬಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ.
ಹೌದಾ?
ನೀ ಬರೋ ದಾರಿಗೆ ಹೂರಾಸಿ ಚೆಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ.
ಆಹಾ. ಓ ಗೆಳತಿ, I love you.
You love me,
ಓ ಗೆಳತಿ, I love you.
you love me.
ಹೋಗಾಗ ಹೂವರಳಿ ತುಂಬಿಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ, ನೀನು ಬರುದಾರಿಗೆ ರಾಶಿ ಚಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ.
ಓ ಗೆಳೆಯ, I love you.
You love me.
ಥೂ, ಮನಿಹಾಳ ತಂಗಿಯ ಜೊತೆ ಸರಸವಾಡುತ್ತೀರಲ್ಲೋ, ನೀ ಎಂತ ಕಾಮಕನೋ?
ಕೇಳಿದೀಯ ರೂಪಾ ಡಾರ್ಲಿಂಗ್ ಇವನು ಮಾತನ್ನ? ನಾವಿಬ್ರು ಅಣ್ಣ ತಂಗಿಯರಂತೆ. ಪಾಪ ಇವನಿಗೇನು ಗೊತ್ತು ನಾವಿಬ್ರು ಡಾರ್ಲಿಂಗ್ಸ್ ಅನ್ನೋದು.
ಹೋಗ್ಲಿ ಬಿಡು ಡಾರ್ಲಿಂಗ್, ಅವ್ನು ತಿಳ್ಕೊಂಡಿದ್ದಾರೆ ನಾವಿಬ್ರು ಅಣ್ಣ ತಂಗಿ ಅಂತ. ಅವ್ನ್ ಏನ್ ಗೊತ್ತು ನಾವಿಬ್ರು ಪ್ರೇಮಿಗಳು ಅಂತ. ಅಣ್ಣ ತಂಗಿ ಅಂತ ಹೇಳಿ ಆ ಸಂಬಂಧಕ್ಕೆ ಮಸಿ ಬಳಿಯೋಳಲ್ಲ ನಾನು. ಹಾಗೆ ನಾ ಹೇಳಿದಕ್ಕೆಲ್ಲ ತಲೆ ಆಡ್ಸೋ ಮುಟ್ಟಾಳ ನೀನು.
ಕರೆಕ್ಟ್.
ನಿನ್ನ ಮಾತು ಕರೆಕ್ಟ್ ಆಗಿದೆ ರೂಪ. ಇವನು ಮುಟ್ಟಾಳನೇ ಇರಬೇಕು.
ಬಾಯಿ ಮುಚ್ಚಲೋ ಲಪಟ. ನಾನು ನಿನ್ನ ಹಾಗೆ ಪ್ರೇಯಸಿಯ ತಲೆ ಹಿಡಿದ ಹಿಡುಕನಲ್ಲ. ನೀನು ನೀನು ಕಲನ ತಾಯಿ ಗಂಡ ನಾಯಿಗೆ ನ್ಯಾಯ ಜಾತಿಗೆ ಸೇರಿದ ಕಾಲ ಪಿಶಾಚಿ. ಲಾ ತ್ರಿಕಾಲ! ಬಾಯಿ ಮುಚ್ಚಲೋ ಬಡ್ಡಿ ಮಗನೇ, ಯಥೋಚಿತ ಬೀದಿ ನಾಯಿ ನೀನು. ನನಗೆ ಅಂಜಿಸುವ ಮಗನೇ, ನಾನು ಮನಸ್ಸು ಮಾಡಿದರೆ ನಿನ್ನ ನೌಕರಿಯನ್ನು ಕಿತ್ತಿ ಬೀದಿ ಬಿಕಾರನ್ನೇ ಮಾಡುವನು.
ಏಯ್ ಮಚ್ಚ ಬಾಯಿನ, ನೀನ್ ಎಂಥ ಕಚ್ಚೆ ಹರ್ಕ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಮರಿ, ನಿನ್ನಿಂದಲ್ಲ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ ನನ್ನ ನೌಕರಿಯಿಂದ ಕಿತ್ತ ಹಾಕೋದಕ್ಕೆ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ತೀಯ ಅಂದ್ರೆ ನೋಡು ನಿನ್ನ ಜೀವನ ಚರಿತ್ರೆ.
ಲೇ ಪೃಥ್ವಿರಾಜ್, ನಾನು ಈ ರಾಜ್ಯದ ಮಂತ್ರಿ.
ಬೆಂಕಿ ಹಾಕುವ ಈ ನಿನ್ನ ಮಂತ್ರಿಗಿರಿಗೆ. ನೀನ್ ಎಂಥ ಕಂತ್ರಿ ಮಂತ್ರಿ ಅನ್ನೋದು ನಾನೆಲ್ಲ ಬಲ್ಲೆ. ಏ ಮಂತ್ರಿ, ನೀನು ಮಂತ್ರಿಯಲ್ಲೋ ಕಂತ್ರಿ. ನೀನು ಕೇಳಿದಷ್ಟು ಹಣ ಕೊಟ್ಟು ನೌಕರಿ ಪಡೆದುಕೊಳ್ಳಲು ನನ್ನಿಂದ ಸಾಧ್ಯವಿರಲಿಲ್ಲ. ಅದಕ್ಕಾಗಿಯೇ ಈ ಹೆಣ್ಣೆಂಬ ಮೋಹದ ಪರದೆಯನ್ನು ನಿನ್ನ ಮುಖದ ಮೇಲೆ ಎಸೆದು ನನ್ನ ನೌಕರಿ ಗಿಟ್ಟಿಸಿಕೊಂಡೆ. ನೀನು ದಿನನಿತ್ಯ ಬಚ್ಚಲು ನೀರು ಕುಡಿಯೋನಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿ ಊರಲ್ಲಿ ಊರಿಗೆ ಗಂಡಸರಿಗೆಲ್ಲ ಪ್ರಿಯಳಾಗಿರುವ ಇವಳನ್ನು ನಿನಗೊಪ್ಪಿಸಿ ಇವಳಿಂದಲೇ ನಾನೆಲ್ಲ ಕೆಲಸ ಮಾಡ್ತಾ ಇದ್ದೆ ಅಲ್ವಾ ರೂಪ ಡಾರ್ಲಿಂಗ್?
ಹೌದು ಅಲ್ಲ ತ್ರಿಕಾಂತ್, ನಿನ್ ಜೊತೆನೂ ಇರ್ತೀನಿ ಡಾರ್ಲಿಂಗ್, ತುಂಬಾನೇ ಚೆನ್ನಾಗಿರುತ್ತೆ.
ಲೇ ಪೃಥ್ವಿ, ನೌಕರಿ ಕೊಡಿಸ್ತೀವಿ.
Cool cool cool. Not a Prithvi. I am a P S I Prithviraj. S I ಅಂತ ಕರೆಯೋ.
ಎಲ್ಲ ಅಹಂಕಾರಿ, ನೌಕರಿ ಕೊಡಿಸಿದವನಿಗೆ ಅಂಜಿಸುವಿಯಾ?
ಅಂಜಿಸುವುದು ಅಷ್ಟೇ ಅಲ್ಲವೇ, ಜಾರ್ಜ್ ಜಾರ್ಜ್ ಕೊಟ್ಟು ಬಿಡ್ತೇನೆ ಮಗನೇ.
ಮಗನೇ, ನಾನೊಬ್ಬ ಮಂತ್ರಿ. ನಾನು ಮನಸ್ಸು ಮಾಡಿದ್ರೆ ಇಲ್ಲಿ.
ನಿನ್ನನ್ನು ಸುಟ್ಟು ಬೂದಿ ಮಾಡಿಬಿಡುವ ಮಗನೇ.
ಏ ಮಂತ್ರಿ, ಹಿಂದೆ ನಾಲ್ಕು ಜನ ರೌಡಿಗಳನ್ನು ಇಟ್ಟುಕೊಂಡ ಮಾತ್ರಕ್ಕೆ ನೀನು ಗಂಡಸಾಗುದಿಲ್ವಾ? ಗಂಡಸು ಅಂತ ಕರೆಸಿಕೊಳ್ಳೋದಕ್ಕೆ ಗಂಡದ ಗುಂಡಿಗೆ ಇರಬೇಕು. ನೋಡು ಮಂತ್ರಿ, ನೀ ನನ್ನ ಜೊತೆ ಹಗೆತನ ಸಾಧಿಸ್ತಿರುವುದು ಇವಳಿಂದ ತಾನೆ. ನೋಡು, ಬೇಕಾದ್ರೆ ಇವಳನ್ನು ನೀನೇ ಇಟ್ಕೊಂಡ್ಬಿಡು, ನಂದೇನ ಅಭ್ಯಂತರ ಇಲ್ಲ ಅಲ್ವಾ ಡಾರ್ಲಿಂಗ್?
ಎಸ್ ಡಾರ್ಲಿಂಗ್. ತ್ರಿಕಾಲ್, ನಿಮ್ ಜೊತೆನೂ ಒಳ್ಳೆ ಕಂಪ್ನಿ ಸಿಗತ್ತೆ.
ಲೇ ಬಿನ್ಯಾಳಿ ಎತ್ತಿ, ನೀನೊಬ್ಬಳು ಹಾಗರು ಅವಳು.
ಅದು ಗೊತ್ತಿರೋ ವಿಷಯನೇ ಅಲ್ಲ. ಇಷ್ಟು ದಿನ ನಿನ್ ಜೊತೆ ಇದ್ದದಕ್ಕೆ ಬಳುವಳಿಯಾಗಿ ಏನೂ ಕೊಡೋದಿಲ್ವೇನು?
ಆ ನಿನಗೆ ಬಡವಳಿ ಏನೇ? ಇಷ್ಟು ದಿವಸ ನಿನಗೆ ಕೊಟ್ಟಿದ್ದು ಸಾಕಾಗ್ಲಿಲ್ವೇ? ಈ ಕಡೆಗೆ ನೌಕರಿ ಕೊಟ್ಟಿರುವೆ.
ಏ, ಆ ನೌಕರಿ ಪೃಥ್ವಿಗಾಯ್ತು, ನನಗೇನ್ ಲಾಭ? ಆಗ್ಲೇ ನೀ ಹೇಳಿದ್ಯಲ್ಲ ರೂಪ, ನೀನ್ ಏನ್ ಬೇಕಾದ್ರೂ ಕೇಳಿದ್ರು ಕೊಡ್ತೀನಿ ಅಂತ. ಈಗ ಈಗ ಕೇಳ್ತಾ ಇದ್ದೀನಿ, ನನಗೆ ಹಣ ಕೊಟ್ರೆ ಓಕೆ, ಇಲ್ಲ ಅಂದ್ರೆ ನಿನ್ನ ಮಂತ್ರಿ ಪದವಿ ನನ್ನಿಂದಲೇ ಮಣ್ಣು ಮಾಡ್ಬೇಕಾಗತ್ತೆ.
ಏನೇ ಬ್ಲ್ಯಾಕ್ ಮೇಲ್ ಮಾಡ್ತೀನಿ? ಏಯ್, ಅದೇನ್ ಮಾಡ್ಕೋತಿ ಮಾಡ್ಕೊ ಹೋಗಲಿ, ನಿನ್ನಿಂದ ಏನೂ ಮಾಡೋಕ್ಕೂ ಸಾಧ್ಯವಿಲ್ಲ.
ನನ್ನಿಂದ ಏನು ಮಾಡೋದಕ್ಕೆ ಸಾಧ್ಯ ಇಲ್ವಾ ಪೃಥ್ವಿ ಡಾರ್ಲಿಂಗ್?
Yes darling.
ನಿಮ್ಮ ಹತ್ರ ಇದೆಯಲ್ಲ ನಮ್ಮಿಬ್ಬರ ವಿಡಿಯೋ, ಅದನ್ನ ಹೋಗಿ ಎಲ್ಲಾ ಕಡೆ ಹಂಚ್ಬಿಡು.
Okay darling, okay. ಈಗಲೇ ಹೋಗಿ ಇದನ್ನ ಟಿವಿ ನೈನಲ್ಲಿ ಕೊಟ್ಟು ಬರ್ತೀನಿ. ಬೆಳಿಗ್ಗೆ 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 ಹಸಿ ಬಿಸಿಯಾದ ಪ್ರೇಮ ಕಹಾನಿಯಲ್ಲಿ ಮಂತ್ರಿಯವರ ರಾಸಲೀಲೆ ವಿಡಿಯೋಗಳು ಅದರಲ್ಲಿ ಬರುತ್ತವೆ. ಬರ್ಲಾ ಮಂತ್ರಿಗಳೇ? ಈಗಲೇ ಹೋಗಿ ಇದನ್ನು ಕೊಟ್ಟು ಬರ್ತೀನಿ.
ನಿಲ್ಲು ಪೃಥ್ವಿ, ನಿಲ್ಲು.
Not a Prithvi, I am A P S I Prithviraj. P S I ಅಂತ ಕರೆಯ.
ಆಯ್ತು ಪಿ ಎಸ್ I ಪೃಥ್ವಿಯವರೇ, ಹೊತ್ತು ಬಂದಾಗ ಕತ್ತೆ ಕಾಲು ಹಿಡಿಯಲೇಬೇಕು.
ಪೃಥ್ವಿರಾಜ್ ಅವರೇ, ದಯವಿಟ್ಟು ಆ ವಿಡಿಯೋನ ಆ ಟಿವಿ ನೈನ್ ಅವರಿಗೆ ಕೊಟ್ಟು ನನ್ನ ಕುರ್ಚಿಗೆ ಕಳಂಕ ತರಬೇಡಿ. ಹಾ, ನಿಮಗೆ ಕೇಳಿದಷ್ಟು ಹಣ ನಾನು ಕೊಡ್ತೇನೆ. ಹೇಳ್ರಪ್ಪ, ನಿನಗೆ ಎಷ್ಟು ಲಕ್ಷ ಕೊಡಲಿ?
ಅಯ್ಯಯ್ಯೋ, ಈ ಲಕ್ಷ ಅನ್ನೋದೆಲ್ಲ ನನಗೆ ಅಲಕ್ಷ್ಯ ಆಗ್ಬಿಟ್ಟಿದೆ. ನನಗೇನೇ ಇದ್ರು ಕೋಟಿ ಕೋಟಿ ಬೇಕು.
ಒಂದು ಕೋಟಿ? ಅದು ಈಗಲೇ?
ಹೌದು, ಈಗ್ಲೇ ಈವಾಗ್ಲೇ ಒಂದು ಕೋಟಿ ಬೇಕು. ಮುಂದೆ ಬೇಕಾದ್ರೆ ಮತ್ತೊಂದ್ಸಲ ಕೇಳ್ತೀನಿ.
ಮಂತ್ರಗಿರಿಯನ್ನು ಉಳಿಸ್ಕೊಳ್ಬೇಕಾದ್ರೆ ಈ ತಿರುಗೋಗಿ ನನ್ನ ಮಕ್ಕಳಿಗೆ ಕೇಳಿದಷ್ಟು ಹಣ ಕೊಟ್ಟರು. ನಂತರ ಇವರಿಬ್ಬರಿಗೂ ಹಳ್ಳ ತೋಡಿದ್ರಾಯ್ತು. ಆಯ್ತು ಪಿ ಎಸ್ ಐ ಪೃಥ್ವಿಯವರೇ, ರೂಪ ಇಬ್ರು ಬರ್ರಿ ನನ್ನ ಜೊತೆ. ಹೇಳ.
ಡಾರ್ಲಿಂಗ್, ಪೃಥ್ವಿ ಡಾರ್ಲಿಂಗ್, ನಡೀರಿ, ಹಣ ಇಸ್ಕೊಳ್ಳೋಣ.